ನಮಸ್ಕಾರ ವೀಕ್ಷಕರೇ, ನಾನು ನಾಗರಾಜ್ ಬಿ ಅಪ್ಸಂದ್ರ. ಇನ್ನು ಮುಂದೆ ರಾಜ್ಯದಲ್ಲಿ ಸಣ್ಣ ಪುಟ್ಟ ಅಪರಾಧಗಳನ್ನು ಮಾಡಿದ್ರೆ ಅವ್ರಿಗೆ ಜೈಲು ಶಿಕ್ಷೆ ಇರೋದಿಲ್ವಾ? ಕೇಂದ್ರ ಸರ್ಕಾರ ಕಳೆದ ವರ್ಷ ಜಾರಿಗೆ ತಂದ ಹೊಸ ಕಾನೂನಿನಲ್ಲಿರ್ತಕ್ಕಂಥ ಅಂಶವನ್ನ ರಾಜ್ಯ ಸರ್ಕಾರ ಜಾರಿ ಮಾಡೋದಕ್ಕೆ ಮುಂದಾಗಿದೆಯಾ? ಹಾಗಾದ್ರೆ ಸಣ್ಣ ಪುಟ್ಟ ಅಪರಾಧಗಳಿಗೆ ಜೈಲು ಶಿಕ್ಷೆ ಇರೋದಿಲ್ಲ ಅಂತಂದ್ರೆ ಮತ್ತೆ ಯಾವ ರೀತಿ ಅವರಿಗೆ ಶಿಕ್ಷೆಯನ್ನು ವಿಧಿಸಲಾಗುತ್ತೆ? ಅಸಲಿಗೆ ರಾಜ್ಯ ಸರ್ಕಾರ ಜಾರಿಗೆ ತರಲು ಹೊರಟಿರ್ತಕ್ಕಂಥ ಹೊಸ ಕಾಯ್ದೆ ಯಾವುದು? ಇದನ್ನು ಜಾರಿಗೆ ತಂದ್ರೆ ಈ ಸಣ್ಣ ಪುಟ್ಟ ಅಪರಾಧಗಳನ್ನು ಎಸಗುವಂಥ ಆರೋಪಿಗಳಿಗೆ ಯಾವ ರೀತಿ ಶಿಕ್ಷೆಯನ್ನು ವಿಧಿಸಲಾಗುತ್ತೆ? ರಾಜ್ಯ ಸರ್ಕಾರ ಈಗ ಸದ್ಯ ಕಾನೂನು ಇಲಾಖೆಗೆ ಕಳಿಸಿರ್ತಕ್ಕಂಥ ಕಡತದಲ್ಲಿ ಏನಿದೆ? ಈ ಎಲ್ಲ ವಿಚಾರಗಳಿಗೆ ಸಂಬಂಧಿಸಿದಂಥ ಒಂದು ಇಂಟ್ರೆಸ್ಟಿಂಗ್ ವಿಚಾರವನ್ನ ಇವತ್ತಿನ ಶೋನಲ್ಲಿ ಹೇಳ್ತೀನಿ. ಸಂಪೂರ್ಣವಾಗಿ ವಿಡಿಯೋನ ನೋಡ್ತಾ ಹೋಗಿ. ಎಸ್, ನಮಗೂ ನಿಮಗೂ ಗೊತ್ತೇ ಇದೆ, ಕಳೆದ ವರ್ಷ ಭಾರತ 3 ಹೊಸ ಕ್ರಿಮಿನಲ್ ಕಾನೂನುಗಳನ್ನು ಅಳವಡಿಕೆ ಮಾಡಿಕೊಡ್ತು. ಏನು ಇದುವರೆಗೂ ದೇಶದಲ್ಲಿ ಜಾರಿಯಲ್ಲಿದ್ದಂಥ ಬ್ರಿಟಿಷರ ಕಾಲದ 3 ಕ್ರಿಮಿನಲ್ ಕಾನೂನುಗಳಿಗೆ ಇತಿಶ್ರೀಯನ್ನಾಡಿ ಹೊಸದಾಗಿ 3 ನಮ್ಮದೇ ಆದಂಥ ಕ್ರಿಮಿನಲ್ ಕಾನೂನುಗಳನ್ನು ಅಳವಡಿಕೆ ಮಾಡಿಕೊಳ್ಳಲಾಯಿತು. ಈ ಹಿಂದೆ ಏನು ಇಂಡಿಯನ್ ಪೀನಲ್ ಕೋಡ್ ಇತ್ತು, ಮತ್ತು CRPC ಇತ್ತು, ಜೊತೆಗೆ ಇಂಡಿಯನ್ ಎವಿಡೆನ್ಸ್ ಆಕ್ಟ್ ಅಂತೇಳಿ 3 ಕ್ರಿಮಿನಲ್ ಕಾಯ್ದೆಗಳಿದ್ವು. ಅವುಗಳನ್ನು ತೆಗೆದುಹಾಕಿ ಭಾರತೀಯ ನ್ಯಾಯ ಸಂಹಿತೆ, ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ, ಜೊತೆಗೆ ಭಾರತೀಯ ಸಾಕ್ಷ್ಯ ಅಧಿನಿಯಮ ಅಂತಂತೇಳಿ ಒಟ್ಟು 3 ಹೊಸ ಕ್ರಿಮಿನಲ್ ಕಾನೂನುಗಳನ್ನು ಅಳವಡಿಕೆ ಮಾಡಿಕೊಳ್ಳಲಾಯಿತು. ಇದರಲ್ಲಿ ಒಂದಷ್ಟು ಮಾರ್ಪಾಡುಗಳಾದವು, ಒಂದಷ್ಟು ಹೊಸ ಕಾಲಂಗಳು ಸೇರಿದ್ವು, ಒಂದಷ್ಟು ಸೆಕ್ಷನ್ಗಳನ್ನು ಸಂಪೂರ್ಣವಾಗಿ ತೆಗೆದುಹಾಕಲಾಯಿತು. ಈ ರೀತಿಯಾಗಿ ಬದಲಾವಣೆಗೊಂಡು ಮಾರ್ಪಾಡುಗೊಂಡು ಹೊಸದಾಗಿ ಜಾರಿಗೆ ಬಂದಂಥ ಈ ಕ್ರಿಮಿನಲ್ ಕಾನೂನುಗಳಲ್ಲಿ BNS ಭಾರತೀಯ ನ್ಯಾಯ ಸಂಹಿತೆ ಏನಿದೆ, ಇದರಲ್ಲಿ 4F section 4F ಅನ್ನು ಸೇರ್ಪಡೆ ಮಾಡುವ ಮುಖಾಂತರ ಸಣ್ಣ ಪುಟ್ಟ ಅಪರಾಧಗಳನ್ನು ಎಸಗುವಂಥ ಆರೋಪಿಗಳಿಗೆ ಜೈಲು ಶಿಕ್ಷೆ ಬದಲಾಗಿ ಸಮುದಾಯ ಶಿಕ್ಷೆ ಅಂದರೆ ಕಮ್ಯುನಿಟಿ ಜೈಲ್ ಪ್ರಿಸನ್ ಅನ್ನ ವಿಧಿಸಬಹುದು ಅನ್ನೋ ಒಂದು ಕಾನ್ಸೆಪ್ಟ್ ಅನ್ನ ಪರಿಚಯ ಮಾಡಲಾಯಿತು. ಇದೇ ರೀತಿಯಾಗಿ ಈ ಒಂದು ಕಾನ್ಸೆಪ್ಟ್ ಅನ್ನ ಏನು BNS ನಲ್ಲಿ ಜಾರಿ ಮಾಡಲಾಯಿತು, ಇದನ್ನ ರಾಜ್ಯ ಸರ್ಕಾರಗಳು ತಮ್ಮ ಅವಶ್ಯಕತೆಗೆ ತಕ್ಕಂತೆ ಇದನ್ನ ಬಳಕೆ ಮಾಡಬಹುದು ಅಥವಾ ಅದನ್ನ ನಿಯಮವನ್ನು ರೂಪಿಸಿ ಜಾರಿ ಮಾಡಬಹುದು ಅಂತೇಳಿ ಹೇಳಲಾಯಿತು. ಹೀಗಾಗಿ ಕರ್ನಾಟಕದಲ್ಲಿ ಈ ಒಂದು ಸೆಕ್ಷನ್ ಅನ್ನ ಬಳಸಿಕೊಂಡು ಹೊಸದಾಗಿ ಈ ಸಣ್ಣ ಪುಟ್ಟ ಅಪರಾಧಗಳನ್ನ ಎಸಗುವಂತ ಆರೋಪಿಗಳಿಗೆ ಶಿಕ್ಷೆಯನ್ನು ವಿಧಿಸೋದಕ್ಕೆ ಸಂಬಂಧಿಸಿದಂತೆ ಹೊಸದಾಗಿ ಒಂದು ಕಾಯ್ದೆಯನ್ನು ಜಾರಿಗೆ ತರೋದಕ್ಕೆ ಮುಂದಾಗಿದ್ದಾರೆ. ಅದಕ್ಕೆ ಸಂಬಂಧಿಸಿದಂತ ಕಡತವನ್ನ ಈಗ ಕಾನೂನು ಇಲಾಖೆಗೆ ಕಳಿಸಿದ್ದಾರೆ ಅಂತೇಳಿ ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾದ್ರೆ ಆ ಕಡತದಲ್ಲಿ ಏನಿರುತ್ತೆ ಮತ್ತೆ ಸಣ್ಣ ಪುಟ್ಟ ಅಪರಾಧಗಳನ್ನು ಎಸಗುವಂತ ಆರೋಪಿಗಳಿಗೆ ಯಾವ ರೀತಿಯ ಶಿಕ್ಷೆಯನ್ನು ವಿಧಿಸಲಾಗುತ್ತೆ, ಈ ಸಮುದಾಯ ಶಿಕ್ಷೆ ಅಂತಂದ್ರೆ ಕಮ್ಯುನಿಟಿ ಪ್ರಿಸನ್ ಅಂತಂದ್ರೆ ಏನು, ಈ ಎಲ್ಲ ಮಾಹಿತಿಗಳನ್ನ ಹೇಳ್ತಾ ಹೋಗ್ತೀನಿ, ಕೇಳ್ತಾ ಇರಿ. ಮೊದಲಿಗೆ ಮೊದಲಿಗೆ ಬರುವಂಥ ಡೌಟ್, ಸಮುದಾಯ ಶಿಕ್ಷೆ ಅಂದರೆ ಏನು ಅಂತಂತೇಳಿ. ಈ ಸಣ್ಣ ಪುಟ್ಟ ಅಪರಾಧಗಳನ್ನು ಎಸಗಿದಂಥ ಆರೋಪಿಗಳಿಗೆ ಜೈಲು ಶಿಕ್ಷೆಯ ಬದಲಾಗಿ ಅವರು ಏನು ಇರ್ತಾರೆ ಅವ್ರಿಗೆ ಸಾರ್ವಜನಿಕವಾಗಿ ಒಂದು ಗ್ರಂಥಾಲಯ ಇರ್ಬೋದು, ಸಾರ್ವಜನಿಕ ಪಾರ್ಕ್ ಇರ್ಬೋದು ಅಥವಾ ಗೃಹ ಬಂಧನ ಇರ್ಬೋದು, ಈ ರೀತಿಯಾಗಿ ಶಿಕ್ಷೆಗಳನ್ನು ವಿಧಿಸೋದು. ಜೈಲಿಗೆ ಕಳಿಸ್ದೇನೆ ಅವ್ರಿಗೆ ಒಂದು ಪಾರ್ಕಲ್ಲಿ ಕಸ ಹೊಡೆಯೋ ಕೆಲಸವನ್ನು ಕೊಡುವಂಥದ್ದು, ಅದು ವಿತೌಟ್ ಸಂಬಳ, ಅವ್ರಿಗೆ ಸಂಬಳ ನೀಡಿದಂತೆ ಕಸ ಹೊಡೆಯೋದಕ್ಕೆ ಬಿಡುವಂಥದ್ದು, ಮತ್ತು ಅಥವಾ ಗ್ರಂಥಾಲಯ ನಿರ್ವಹಣೆಗೆ ಬಿಡುವಂಥದ್ದು ಅಥವಾ ಗೃಹ ಬಂಧನದಲ್ಲಿ ಇರಿಸುವಂಥದ್ದು, ಈ ರೀತಿಯಾಗಿ ಶಿಕ್ಷೆಗಳನ್ನು ವಿಧಿಸೋದಕ್ಕೆ ಕಮ್ಯುನಿಟಿ ಪ್ರಿಸನ್ ಅಥವಾ ಸಮುದಾಯ ಶಿಕ್ಷೆ ಅಥವಾ ಸಮುದಾಯ ಜೈಲುವಾಸ ಅಂತಂತೇಳಿ ಕರೀತಾರೆ. ಕೆಲವು ರಾಷ್ಟ್ರಗಳಲ್ಲಿ ಈಗಾಗಲೇ ಈ ಕಾನ್ಸೆಪ್ಟ್ ಜಾರಿಯಲ್ಲಿದೆ. ಆದರೆ ಎಂಥ ಪ್ರಕರಣಗಳಿಗೆ ಈ ರೀತಿಯಾಗಿ ಜೈಲಿಗೆ ಹೋಗೋದಿಲ್ಲ ಆರೋಪಿಗಳು, ಬದಲಾಗಿ ಎಲ್ಲೋ ಪಾರ್ಕಲ್ಲಿ ಕೆಲಸ ಮಾಡ್ತಾರೆ ಅಥವಾ ಸಂಬಳ ತೆಗೆದುಕೊಳ್ಳದೆ ಇನ್ನೆಲ್ಲೋ ಸರ್ಕಾರಿ ಕಚೇರಿಗಳಲ್ಲಿ ಕೆಲಸ ಮಾಡ್ತಾರೆ. ಹಾಗಾದರೆ ಈ ಆರೋಪಿಗಳು ಯಾವ ರೀತಿಯ ಅಪರಾಧಗಳನ್ನೇ ಎಸಗಿದ್ರೆ ಈ ರೀತಿಯ ಶಿಕ್ಷೆ ಸಿಗೋ ಸಾಧ್ಯತೆ ಇದೆ ಅನ್ನೋ ಡೌಟ್ ನಿಮ್ಮಲ್ಲಿ ಬರ್ಬೋದು. ಇದಕ್ಕೆ ಸಂಬಂಧಿಸಿದಂತೆ ಏನು BNS section 4F ನಲ್ಲಿ ವಿವರಿಸಿರ್ತಕ್ಕಂಥದ್ದು ತೀರಾ ಸಣ್ಣ ಪ್ರಮಾಣದ ಅಪರಾಧಗಳು. ಅಂದರೆ ಈಗ ಯಾರೋ ಒಬ್ಬ ಆತ್ಮಹತ್ಯೆಗೆ ಯತ್ನಿಸಿರ್ತಾನೆ, ಆತನನ್ನು ಮೊದಲನೇ ರೀತಿಯಾಗಿ ಆತ ಆತ್ಮಹತ್ಯೆಗೆ ಯತ್ನಿಸಿದ್ದು ರುಜುವಾದರೆ ಆತನನ್ನು ಜೈಲಿಗೆ ಕಳಿಸ್ಬೋದಾಗಿತ್ತು ಬದುಕೊಳ್ಳದಿದ್ದರೆ. ಅದರ ಬದಲಾಗಿ ಆತನಿಗೆ ಕಮ್ಯುನಿಟಿ ಪ್ರಿಸನ್ ಅನ್ನು ವಿಧಿಸುವಂಥದ್ದು, ಅಥವಾ ಇನ್ಯಾರೋ ಕುಡಿದು ಸಾರ್ವಜನಿಕ ಸ್ಥಳದಲ್ಲಿ ಗಲಾಟೆ ಮಾಡ್ಕೊಳ್ತಾ ಇದ್ರೆ ಅವನಿಗೂ ಇಂತಿಷ್ಟು ತಿಂಗಳು ಅಂತೇಳಿ ಜೈಲಿರ್ತಾ ಇತ್ತು ಹಿಂದಿನ ಕಾನೂನಲ್ಲಿ. ಈಗ ಈ ಕಮ್ಯುನಿಟಿ ಪ್ರಿಸನ್ ಅನ್ನು ವಿಧಿಸಿದ್ದೆ ಆದರೆ ಆತನಿಗೆ ಯಾವುದೋ ಒಂದು ಕಡೆ ಪಾರ್ಕಲ್ಲೋ ಅಥವಾ ಹಾಸ್ಪಿಟ್ಲಲ್ಲೋ ಕೆಲಸವನ್ನ ವಿತೌಟ್ ಸ್ಯಾಲರೀಸ್ ಕೆಲಸವನ್ನ ಮಾಡೋದಕ್ಕೆ ಅವಕಾಶವನ್ನು ಮಾಡುವಂಥದ್ದು, ಅದನ್ನೇ ಶಿಕ್ಷೆ ರೀತಿಯಲ್ಲಿ ವಿಧಿಸುವಂಥದ್ದು. ಕಾನೂನು ಅಂದರೆ ಈ ಕೋರ್ಟ್ಗೆ ಸಂಬಂಧಿಸಿದಂತೆ ಯಾವುದೋ ಒಂದು ಆದೇಶ ಆಗಿರುತ್ತೆ, ನೀವು ಇಂಥ ದಿನ ಕೋರ್ಟ್ಗೆ ಹಾಜರಾಗಬೇಕು ಅಥವಾ ಇನ್ನೇನೋ ಇಂಥ ಕಡೆ ಬಂದು ನೀವು ಹಾಜರಾಗಿ ನಿಮ್ಮ ಹೇಳಿಕೆಯನ್ನು ದಾಖಲಿಸಬೇಕು, ಇಂಥ ನಿಯಮಗಳನ್ನು ಉಲ್ಲಂಘನೆ ಮಾಡಿ ಆತ ಹಾಜರಾಗದೇ ಇದ್ದಾಗ ವಿಧಿಸ್ತಾ ಇದ್ದಂಥ ಜೈಲು ಶಿಕ್ಷೆಯನ್ನು ಕಡಿತಗೊಳಿಸಿ ಆತನಿಗೆ ಕಮ್ಯುನಿಟಿ ಪ್ರಿಸನ್ ಅನ್ನು ವಿಧಿಸುವಂಥದ್ದು. ಜೊತೆಗೆ ಇನ್ನೊಂದು ವಿಚಾರ, ಕಳ್ಳತನ ವಿಚಾರಕ್ಕೂ ಸಂಬಂಧಿಸಿದಂತೆ ಇದರಲ್ಲಿ ಒಂದಷ್ಟು ಅಕ್ಸೆಪ್ಟೆನ್ಸ್ ಇದೆ. ಆದರೆ 5,000ಕ್ಕಿಂತ ಕಡಿಮೆ ಮೊತ್ತದ ಕಳ್ಳತನವನ್ನು ನೀವು ಮಾಡಿರಬೇಕು, ಅದು ಮೊದಲ ಬಾರಿಯಾಗಿದ್ದರೆ ಮಾತ್ರ ನಿಮಗೆ ಕಮ್ಯುನಿಟಿ ಪ್ರಿಸನ್ ಸಮುದಾಯ ಜೈಲು ಶಿಕ್ಷೆಯನ್ನು ಕೊಡಬಹುದು ಅಂತಂತೇಳಿ ನಿಯಮಗಳನ್ನು ರೂಪಿಸಿರ್ತಕ್ಕಂಥದ್ದು. ಈ ಒಂದು ಅಂಶವನ್ನು ಇಟ್ಟುಕೊಂಡು ಈಗ ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಕಾನೂನು ಇಲಾಖೆಗೆ ಒಂದು ಕಡತವನ್ನು ರವಾನೆ ಮಾಡಿದೆ. ಕರ್ನಾಟಕ ಸರ್ಕಾರ ಹೀಗೆ ಕಾನೂನು ಇಲಾಖೆಗೆ ಸಬ್ಮಿಟ್ ಮಾಡಿರ್ತಕ್ಕಂಥ ಕಡತದ ಹೆಸರು ಕರ್ನಾಟಕ ಜನ ವಿಶ್ವಾಸ ತಿದ್ದುಪಡಿ ಕಾಯ್ದೆ. ಅಂದರೆ ಏನು BNSನಲ್ಲಿ ಕೇಂದ್ರ ಸರ್ಕಾರ ನೀಡಿರ್ತಕ್ಕಂಥ ಸೆಕ್ಷನ್ 4F ಅನ್ನು ಬಳಸಿಕೊಂಡು ಒಟ್ಟು 14 ಅಪರಾಧಗಳಿಗೆ ಸಂಬಂಧಿಸಿದಂತೆ ಕಾನೂನನ್ನು ರೂಪಿಸೋದಕ್ಕೆ ಕಾನೂನು ಇಲಾಖೆಗೆ ಈ ಒಂದು ಕಡತವನ್ನು ಕಳಿಸಿರ್ತಕ್ಕಂಥದ್ದು. ಒಂದು ವೇಳೆ ಕಾನೂನು ಇಲಾಖೆ ಈ ಒಂದು ಕಡತದ ಸಾಧಕ ಬಾಧಕಗಳನ್ನು ಅವಲೋಕಿಸಿ ಇದರಲ್ಲಿ ಯಾವುದೇ ರೀತಿಯ ಲೋಪದೋಷಗಳಿಲ್ಲ, ಇದನ್ನು ರಾಜ್ಯ ಸರ್ಕಾರದಲ್ಲಿ ಜಾರಿಗೆ ತರಬಹುದು, ರಾಜ್ಯದಲ್ಲಿ ಜಾರಿಗೆ ತರಬಹುದು ಅಂತ ಹೇಳಿದ್ದೇ ಆದರೆ ಬರುವ ಅಧಿವೇಶನದಲ್ಲಿ ಕರ್ನಾಟಕ ಜನವಿಶ್ವಾಸ ಕಾಯ್ದೆ ತಿದ್ದುಪಡಿ ಕಾಯ್ದೆ ಏನಿದೆ ಇದು ಜಾರಿಯಾಗುವ ಸಾಧ್ಯತೆ ಇದೆ ಅಂತೇಳಿ ಸರ್ಕಾರ ಮಟ್ಟದಲ್ಲಿ ಉನ್ನತ ಮೂಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಈಗ ಒಂದು ವಿಚಾರ ಮುನ್ನೆಲೆಗೆ ಬರುತ್ತೆ, ಯಾಕೆ ಇದರ ಕಾನೂನಿನ ಅವಶ್ಯಕತೆ ಏನು ಇತ್ತು ಅಂತೇಳಿ ಒಂದು ಅನುಮಾನ ಈಗ ಶುರುವಾಗುತ್ತೆ. ಇದಕ್ಕೆ ಪ್ರಮುಖ ಕಾರಣ ಅಂತಂದರೆ, ದೇಶದಲ್ಲಿ 2 ಕೋಟಿಗೂ ಅಧಿಕವಾದಂಥ ಒಂದು ಕ್ರಿಮಿನಲ್ ಕೇಸ್ಗಳು ಕೋರ್ಟ್ನಲ್ಲಿ ವಿಚಾರಣೆಗೆ ಬಾಕಿ ಇರ್ತಕ್ಕಂಥದ್ದು. ಈ ಹಂತದಲ್ಲಿ ಈ ಒಂದು ಕಡೆ ಕೇಸ್ಗಳ ಸಂಖ್ಯೆ ಕಡಿಮೆ ಆಗ್ತಾ ಇಲ್ಲ, ಬಾಕಿ ಇರ್ತಕ್ಕಂಥ ಕೇಸ್ಗಳ ಸಂಖ್ಯೆ ಕಡಿಮೆ ಆಗ್ತಾ ಇಲ್ಲ ಒಂದಾದರೆ, ದೇಶದ ಜೈಲುಗಳಲ್ಲಿ ವಿಚಾರಣಾಧೀನ ಕೈದಿಗಳ ಸಂಖ್ಯೆ ಅಲ್ಲಿರ್ತಕ್ಕಂಥ ಅವಶ್ಯ ಅಥವಾ ಅಲ್ಲಿರ್ತಕ್ಕಂಥ ಕೆಪಬಿಲಿಟಿ ಏನಿದೆ, ಆ ಕೆಪಬಿಲಿಟಿಯನ್ನು ಮೀರಿ ವಿಚಾರಣಾಧೀನ ಕೈದಿಗಳು ಜೈಲನ್ನು ಸೇರ್ತಾ ಇರ್ತಕ್ಕಂಥದ್ರಿಂದ ಜೈಲಿನಲ್ಲಿ ಸಮರ್ಪಕವಾದಂಥ ನಿರ್ವಹಣೆಗಳಾಗ್ತಾ ಇಲ್ಲ. ಜೈಲುಗಳ ಮೇಲೆ ಅಧಿಕವಾದಂಥ ಒತ್ತಡಗಳು ಬೀಳ್ತಾ ಇದ್ದಾವೆ. ಅಲ್ಲಿ 5,000 ಕೈದಿಗಳನ್ನು ಇಟ್ಕೊಳ್ಳೋಕ್ಕೆ ಅವಕಾಶ ಇದ್ದರೆ ಅಲ್ಲಿಗೆ 8,000, 9,000 ಹೋದರೆ ಯಾವ ರೀತಿ ಜೈಲುಗಳ ನಿರ್ವಹಣೆ ಆಗ್ತಾ ಇದ್ದಾವೆ ಅನ್ನೋದು ಒಂದು ದೊಡ್ಡ ಕಾರಣ ಇದಕ್ಕೆ. ಈ ಎರಡೂ ಕಾರಣಗಳನ್ನು ಮುಂದಿಟ್ಕೊಂಡು ಈ ಒಂದು ಹೊಸ ಕಾಯ್ದೆಯನ್ನು ತರೋದಕ್ಕೆ ರಾಜ್ಯ ಸರ್ಕಾರ ಸದ್ಯ ಚಿಂತನೆ ಮಾಡ್ತಾ ಇರ್ತಕ್ಕಂಥದ್ದು. ಆದರೆ ಇದು ಎಷ್ಟರ ಮಟ್ಟಿಗೆ ಇಂಪ್ಲಿಮೆಂಟ್ ಆಗುತ್ತೆ? ಆ 14 ಆರೋಪಗಳನ್ನು ಏನು ಪಟ್ಟಿ ಮಾಡಲಾಗಿದೆ ಅಪರಾಧಗಳನ್ನು, ಆ 14ಕ್ಕೂ ಈ ಒಂದು ಕಮ್ಯುನಿಟಿ ಪ್ರಿಸನ್ ಫೆಸಿಲಿಟಿ ಸಿಗುತ್ತಾ ಅಥವಾ ಕೆಲವನ್ನ ಮೊಟಕುಗೊಳಿಸ್ತಾರಾ ಅಥವಾ ಇದು ಸಮರ್ಪಕವಾಗಿಲ್ಲ, ದೇಶದಲ್ಲಿ ಎಲ್ಲೂ ಕೂಡ ಜಾರಿಯಾಗಿಲ್ಲ. ಎಸ್, ಅಫ್ಕೋರ್ಸ್ ಅವಕಾಶ ಇದೆ, ಆದರೆ ಎಲ್ಲೂ ದೇಶದಲ್ಲಿ ಜಾರಿಯಾಗಿಲ್ಲ, ಹೀಗಾಗಿ ಇದನ್ನು ತರುವುದು ಬೇಡ ಅಂತೇಳಿ ಕಾನೂನು ಇಲಾಖೆ ತಿರಸ್ಕರಿಸುತ್ತಾ ಎಲ್ಲ ಪ್ರಶ್ನೆಗಳು ಸದ್ಯ ನಮ್ಮ ಮುಂದೆ ಇರ್ತಕ್ಕಂಥದ್ದು. ಆದರೆ ಮುಂದೆ ಅಧಿವೇಶನದ ವೇಳೆಗೆ ಇದಕ್ಕೊಂದು ತಾತ್ವಿಕ ಅಂತ್ಯ ಅಥವಾ ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗುವ ಸಾಧ್ಯತೆ ಇರತಕ್ಕಂಥದ್ದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ಕೂಡಲೇ newsbit.live ಅನ್ನು ಸಬ್ಸ್ಕ್ರೈಬ್ ಆಗಿ, ಇದೇ ರೀತಿಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ newsbit.live.